ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಸಂಬಂಧ ತಮ್ಮ, ಅಪ್ಪ, ಅಣ್ಣ, ಸಂಬಂಧಿಕರು ಹಾಗೂ ಶಿಕ್ಷಕರು, ನಾವು ಗುರು ಅಂತಹ ಹೇಳುವಂತಹವರು, ಅವರಿಗೆಲ್ಲರಿಗೂ ಸಹ ಹೆಣ್ಣು ಮಕ್ಕಳು ತನ್ನದೇ ಆದಂತಹ ಒಂದು ವ್ಯವಸ್ಥಿತವಾಗಿ ಗೌರವಿಸ್ತಾ ಇದ್ದಾರೆ. ಆದರೆ ಇವಾಗಿನ ಪರಿಸ್ಥಿತಿಗಳಲ್ಲಿ ತಂದೆ ತನ್ನ ತ ತಂದೆ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡುವಂತಹದ್ದು, ತಮ್ಮ ತನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡೋದು, ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಮೇಲೆ ಅತ್ಯಾಚಾರ ಮಾಡೋದು, ಎಲ್ಲಿಗೆ ಹೋಗ್ತದೆ ವ್ಯವಸ್ಥೆ? ಏನಾಗ್ತದೆ ವ್ಯವಸ್ಥೆ ಒಳಗಡೆ? ಯಾರು ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡುವಂತಹದ್ದು? ಇಂತಹ ಎಲ್ಲ ಸಮೂ ಈ ಒಂದು ಸಂಬಂಧದಲ್ಲಿ ಎಲ್ಲರಿಗೂ ಸಹ ನಾನು ಹೇಳ್ತಾ ಇದ್ದೆ, ಕೆಲವು ಕೆಲವು ವ್ಯಕ್ತಿಗಳು ಈ ರೀತಿಯಾದಂತಹ ವರ್ತನೆಗಳಿಂದ ಆ ಸಂಬಂಧಕ್ಕೆ ಇರುವಂತಹ ಮಹತ್ವ, ಮೌಲ್ಯವೇ ಹೋಗ್ತಾ ಇದೆ. ಆ ರೀತಿ ಆಗ್ತಾ ಇದೆ. ನೀವೇ ನೋಡ್ತೀಯ ದಿನ ಪತ್ರಿಕೆಗಳಲ್ಲಿ ತನ್ನ ತಂದೆ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡುವುದು, ಶಿಕ್ಷಕರು ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಮೇಲೆ ಅತ್ಯಾಚಾರ ಮಾಡೋದು, ಲೈಂಗಿಕ ಕಿರುಕುಳ ಕೊಡುವಂತಹದ್ದು, ಆ ತನಗೆ ಇಷ್ಟ ಆಗುವಾಗೆ ನೀನು ವರ್ತನೆ ಮಾಡಲಿಲ್ಲ ಅಂದರೆ ನಿನಗೆ ಪಾಠ ಕಲಿಸ್ತೀನಿ, ನಿನಗೆ ಫೇಲ್ ಮಾಡ್ತೀನಿ, ಆ ತಂದೆ ಆದವನು ನನಗೆ ಇಷ್ಟ ಬಂದಂಗೆ ನೀನು ಇರಲಿಲ್ಲ ಅಂದರೆ ಇನ್ನೇನೋ ರೀತಿಯಾಗಿ ನಿನ್ನನ್ನು ಅವಮಾನಿಸುವ ಹಾಗೆ ಮಾಡ್ತೀನಿ ಅನ್ನುವಂತಹ ಕೆಲವೊಂದು ಪ್ರಕರಣಗಳು ಹೆಚ್ಚಾಗಿ ನಾವು ನೋಡ್ತಾನೆ ಇದ್ದೀವಿ, ಹೆಚ್ಚಾಗಿ ಕೇಳ್ತಾ ಇದ್ವಿ. ಅಯ್ಯೋ ಛೇ, ಇದಂಥ ವ್ಯವಸ್ಥೆಯಾಗಿ ನಾವು ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ ಅಂತ. ಆದರೆ ಇಲ್ಲಿ ಪ್ರಶ್ನೆ ಮಾಡ್ಕೊಳ್ಬೇಕಾಗಿರುವಂತಹದ್ದು ಹೆಣ್ಣು ಮಕ್ಕಳು, ಆ ನಾವು ಎಂತಹ ವ್ಯವಸ್ಥೆ ಒಳಗಡೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಇಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನುವಂಥದ್ದಿಲ್ಲ. ಆದರೆ ನಾವು ನಮ್ಮ ಒಂದು ಸ ಸುರಕ್ಷಿತವಾಗಿ ನಾವು ಇರಬೇಕಾಗತ್ತೆ. ಯಾವುದೇ ರೀತಿಯಾದಂತಹ ಸಂಬಂಧಗಳಿಗೆ ಇಲ್ಲಿ ಮಹತ್ವದಂತಹ ವ್ಯಾಲ್ಯೂಗಳು ಇದ್ದೇ ಇದೆ, ಮೌಲ್ಯ ಇದೆ, ಅದಕ್ಕೆ ಆದಂತಹ ಒಂದು ಒಂದು ರಕ್ತ ಸಂಬಂಧಗಳಿದೆ, ಅದಕ್ಕೆ ಆದಂತಹ ಗೌರವ ಇದೆ. ಆದರೆ ಇಲ್ಲಿ ಉಳಿಸ್ಕೊತಾ ಇಲ್ಲ ಕೆಲವು ಒಂದು ವರ್ಗ, ಕೆಲವು ಕೆಲವರು ಉಳಿಸ್ಕೊತಿಲ್ಲ. ಇಂತಹ ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳು ತಮ್ಮ ಹೆಣ್ಣು ಮಕ್ಕಳು ಹುಷಾರಾಗಿರಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ನಿಮಗೆ ಏನಾದರೂ ಈ ರೀತಿಯಾದಂತಹ ಈ ರೀತಿಯಾದಂತಹ ಸಮಸ್ಯೆಗಳಿಂದ ಈ ಈ ರೀತಿಯಾದಂಥ ಲೈಂಗಿಕ ದೌರ್ಜನ್ಯ, ಕಿರುಕುಳ ಕಿರುಕುಳ ಏನಾದರೂ ಇದ್ದರೆ ಖಂಡಿತವಾಗಿಯೂ ಅದನ್ನು ಧ್ವನಿ ಎತ್ತಿ ಪ್ರಶ್ನೆ ಮಾಡಿ ಎದುರಿಸಿ ಅಂತ ನಾನು ಕೇಳ್ಕೊತೀನಿ. ಹೌದು, ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟರೆ ಖಂಡಿತವಾಗ್ಲೂ ಪೊಲೀಸರು ದೂರು ತೆಗೆದುಕೊಳ್ತಾರಾ ಮೇಡಮ್ ಅಂತ ಹೇಳಿ. ಹೌದು, ಖಂಡಿತವಾಗ್ಲೂ ತೆಗೆದುಕೊಳ್ಳಲ್ಲ ಅವರು ದೂರು. ಯಾಕೆ ಅಂದರೆ ಅವ್ರೇನಾದರೂ ಇನ್ನೊಂದೇನಾದರೂ ಹೇಳ್ಬಿಟ್ಟು ರಾಜಿ ಮಾಡಿಬಿಟ್ಟು, ಓ ರಾಜಿ ಮಾಡ್ತೀವಿ ಬಿಡಮ್ಮ ಸರಿ ಹೋಗುತ್ತೆ, ಸರಿ ಹೋಗುತ್ತೆ ಬಿಡಮ್ಮ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ ನಮ್ಮನ್ನು ಸಮಾಧಾನ ಮಾಡಿ ಕಳಿಸ್ತಾರೆ. ಆದರೆ ಅಲ್ಲಿ ಮತ್ತೆ ಅದೇ ಒಂದು ಹೋಗಿ ನಾ ಬದುಕುವಂತಹದ್ದು ಅದೇ ಹೆಣ್ಣು ಮಕ್ಕಳು. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಈ ರೀತಿಯಾದಂತಹ ದೂರು ಪ್ರಕರಣಗಳು ನಿಮ್ಮ ಪೊಲೀಸ್ ಠಾಣೆಗೆ ಬಂದರೆ ದಯವಿಟ್ಟು ದೂರನ್ನು ತೆಗೆದುಕೊಳ್ಳು ಸಂಬಂಧಪಟ್ಟಂತಹ ಆರೋಪಿಗಳಿಗೆ ದಯವಿಟ್ಟು ನಿಮ್ಮ ಒಂದು ರೀತಿಯಲ್ಲಿ ಪಾಠವನ್ನು ಕಲಿಸಿ, ಅವರ ಕ ಸರಿಯಾದಂತಹ ಶಿಕ್ಷೆಗಳನ್ನು ಕೊಡಿಸಿ ಅಂತ ನಾನು ಕೇಳ್ಕೊತೀನಿ. ಆದರೆ ಈ ರೀತಿಯಾದಂತಹ ಸಂಬಂಧಕ್ಕೆ ಒಂದು ಸಂಬಂಧ, ತಂದೆಯ ಸಂಬಂಧ, ತಮ್ಮನ ಸಂಬಂಧ, ಶಿಕ್ಷಕರ ಸಂಬಂಧ ಅಂತಹ ಒಂದು ಒಂದು ಮಹತ್ವದಂತಹ ಸಂಬಂಧ. ಆ ಸಂಬಂಧ, ಆ ಒಂದು ಸಂಬಂಧವನ್ನು ಉಳಿಸ್ಕೊಳ್ಳದೆ ಈ ರೀತಿಯಾದಂತಹ ವರ್ತನೆಗಳು ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದೆ. ಇದನ್ನು ಇದು ಬೇ ಇದು ಇದೇನಂದರೆ ಇದು ಸಣ್ಣ ವಿಚಾರ, ಸಣ್ಣದ ಖಂಡಿತವಾಗ್ಲೂ ಇದು ಸಣ್ಣ ವಿಚಾರ ಅಲ್ಲ, ತುಂಬ ಸೂಕ್ಷ್ಮವಾದಂತಹ ವಿಚಾರ. ದಯವಿಟ್ಟು ಈ ಇಂತಹ ಒಂದು ಸೂಕ್ಷ್ಮ ವಿಚಾರಗಳು ಯಾವುದೇ ಹೆಣ್ಣು ಮಕ್ಕಳು ಈ ರೀತಿಯಾದಂತಹ ಹಿಂಸೆಗಳಲ್ಲಿ ಬದುಕ್ತಾ ಇದೆ, ಈ ರೀತಿ ದೌರ್ಜನ್ಯಗಳಲ್ಲಿ, ಲೈಂಗಿಕ ದೌರ್ಜನ್ಯಗಳಲ್ಲಿ ಬದುಕ್ತಾ ಇದೆ, ನಿಮ್ಮ ಹತ್ರ ಬಳಿ ಹೇಳಿದ್ರೆ ದಯವಿಟ್ಟು ಅದನ್ನು ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಂಡು ಅವಳಿಗೆ ಅದು ಅದರಿಂದ ಮುಕ್ತಿ ಕಳಿಸಿ ಅಂತ ನಾನು ಕೇಳ್ಕೊಂತೀನಿ. ಯಾಕೆಂದರೆ ಸುಮಾರು ದಿನಗಳಿಂದ ಈ ರೀತಿಯಂತಹ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಕಾಲ್ಸ್ಗಳು, ಕರೆಗಳು ಬರ್ತಾ ಇರುತ್ತೆ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ, ಆದರೆ ಅಲ್ಲಿ ನಿಂತು ಧೈರ್ಯ ತುಂಬುವಂತಹವರು ಯಾರೂ ಇರಲ್ಲ. ಆದರೆ ಧೈರ್ಯ ತುಂಬುವಂತಹವರು ದೂರು ಕೊಡುವಂಥ ಹೋಗ್ಲಿಕ್ಕೆ ಹೋದಾಗ ಪೊಲೀಸ್ ಸ್ಟೇಷನಲ್ಲಿ ಅವರನ್ನು ಅವಮಾನಿಸದೆ, ಅವರು ಬಂದಿ ಅವರು ಯಾವ ರೀತಿಯಾಗಿ ಯಾವ ಸಮಸ್ಯೆಗಳಿಂದ ಬಂದು ಬಂದಿರ್ತಾರೋ ದಯವಿಟ್ಟು ದೂರನ್ನು ತೆಗೆದುಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಆದರೆ ಸಂಬಂಧಗಳಿಗೆ ವ್ಯಾಲ್ಯೂನ ಕೊಡಿ. ತಂದೆ, ತಮ್ಮ, ಗುರು, ಶಿಕ್ಷಕರು ಅದಕ್ಕೆ ಆದಂತಹ ಮಹತ್ವವಿದೆ. ದಯವಿಟ್ಟು ಆ ಒಂದು ಮಹತ್ವವಾದಂತಹ ಒಂದು ಸ್ಥಾನಕ್ಕೆ ನೀವು ದಯವಿಟ್ಟು ಯಾವುದೇ ರೀತಿಯಾಗಿ ಚುಕ್ಕಿಯನ್ನು ತೆಗೆದುಕೊಳ್ಬೇಡಿ. ಯಾರೋ ಮಾಡ್ತಾರೆ, ಎಲ್ಲೋ ಮಾಡ್ತಾರೆ, ಆದರೆ ಅನುಮಾನಿಸುವಂತಹದ್ದು ತುಂಬ ಇದೆ. ಸೊ ದಯವಿಟ್ಟು ಸೂಕ್ಷ್ಮವಾಗಿ ನೀವು ಹೆಣ್ಣು ಮಕ್ಕಳು ಮೇಲೆ ಆಗ್ತಿರುವಂತಹ ದೌರ್ಜನ್ಯದ ಬಗ್ಗೆ ಗಂಭೀರವಾಗಿ ತೆಗೆದುಕೊಂಡು ದಯವಿಟ್ಟು ಅವರಿಗೆ ಸರಿಯಾದಂತಹ ಸಲಹೆಗಳನ್ನು ಕೊಟ್ಟು ಅವರನ್ನು ಮುಕ್ತಿಗೊಳಿಸಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.